ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಪೆಟ್ಟನ್ನ ತೋರಿಸೋಣ ಅಂತ ಮಾಡ್ತಾ ಇರೋವಂಥ ವಿಡಿಯೋ ಇದು. ಸಾಮಾನ್ಯವಾಗಿ ಈಗ ಎಲ್ಲರೂ ಕೂಡ ಮನೆಗಳಲ್ಲಿ ಪೆಟ್ಟನ್ನ ಸಾಕ್ತಾರೆ, ಬೆಕ್ಕು, ನಾಯಿ ಈ ಥರ. ಹಾಗೆ ನಮ್ಮ ಮನೆಗೆ ಇವತ್ತು ಅಂದರೆ ನಾನಿರೋದು ಇವಾಗ ನನ್ನ ತವ್ರ ಮನೇಲಿರೋದ್ರಿಂದ ನನ್ನ ದೊಡ್ಡಮ್ಮನ ಮಗಳು ಮನೇಲಿ ಒಂದು ಪೆಟ್ಟನ್ನ ಸಾಕಿದ್ದಾರೆ. ಅದು ಬಂದು ಈ ನಾಯಿ ಆಗಿರುತ್ತೆ. ನನಗೆ ನಾಯಿನ ಸಾಕೋದಂದರೆ ನನಗೆ ಪರ್ಸ್ನಲಿ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಆದರೆ ಕೆಲವೊಬ್ಬರು ತುಂಬ ಮಗು ಥರ ಸಾಕ್ತಾರೆ ಅದನ್ನು. ಹಾಗಾಗಿ ಇವರು ಈ ಈ ನಾಯಿ ಮರಿನ ಹತ್ತತ್ರ ಒಂದು ಸಿಕ್ಸ್ ಮಂತ್ಸಿಂದ ಏನೋ ಸಾಕ್ತಾ ಇದ್ದಾರೆ. ನಾನು ಇದೇ ಥರದ ಸೇಮ್ ಬ್ರೀಡ್ ನಾಯಿನ ನಮ್ಮ ರಿಲೇಟಿವ್ ಮನೆಯಲ್ಲಿ ನಾ ನಾವು ಬೆಂಗಳೂರಲ್ಲಿ ನಾನು ನೋಡಿದ್ದೆ, ನಮ್ಮ ನಿಯರೇ. ಹಾಗಾಗಿ ಅದು ಅದು ಸೇಮ್ ಟು ಸೇಮ್ ಇದೆ, ಇದೇ ಥರನೇ. ಇದನ್ನು ಯಾವ ರೀತಿ ಸಾಕ್ತೀರಾ ಅಂತ ನಾನು ಅವರನ್ನು ಕೇಳಿದೆ. ನನಗೆ ಸ್ವಲ್ಪ ಶಾಕ್ ಆಯಿತು. ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಂತ ಅಂದರೆ ಇದು ಬಂದು ಈ ನಾಯಿನ ಅವ್ರು ತೊಗೊಂಬಂದು ಸಾಕಿರೋದು ಯಾವಾಗಿಂದ ಅಂದರೆ ಫಾರ್ಟಿ ಫೈವ್ ಡೇಸಿಂದ ಸಾಕಿದ್ದಾರೆ. ಆದರೆ ನನ್ನ ರಿಲೇಟಿವ್ ಮನೇಲಿರೋದು ಇನ್ನೂ ಚಿಕ್ಕ ಒಂದು fifteen days, one week fifteen days ಅನಿಸುತ್ತೆ, ಅಷ್ಟಕ್ಕೆ ತೊಗೊಂಬಂದು ಸಾಕಿದ್ರು. ಇಬ್ಬರೂ ನಾನು ಕೇಳಿದೆ ಯಾವ ರೀತಿ ಇದನ್ನು ಮೇಂಟೈನ್ ಮಾಡ್ತೀರಾ ಅಂತ. ಅದನ್ನು ಕೇಳಿ ಸ್ವಲ್ಪ ನಾನು ಶಾಕ್ ಆದೆ. ಆದರೆ ನನಗೆ ಗೊತ್ತಿರಲಿಲ್ಲ ಇಷ್ಟು ಇಷ್ಟೆಲ್ಲ ಚ ಇದಕ್ಕೆ ಕೇರ್ ಮಾಡಬೇಕು ಅಂತ. ಹಾಗಾಗಿ ಅದನ್ನು ಯಾವ ರೀತಿ ಕೇರ್ ಮಾಡ್ತಾರೆ, ಅದಕ್ಕೆ ಏನೆಲ್ಲ ನೋಡಿ ಮುತುವರ್ಜಿ ವಹಿಸ್ತಾರೆ ಅಂತ ಹೇಳಿ ಹೇಳ್ತೀನಿ. ಈ ಬ್ರೀಡ್ ಬಂದು, ಈ ನಾಯಿ ಬ್ರೀಡ್ ಬಂದು ಸಿಡ್ಜ್ ಅಂತ. ಆ್ಯಕ್ಚುಲಿ ಇದನ್ನು ಅವರು ನೈನ್ ತೌಸಂಡ್ ಪೇ ಮಾಡಿ ಫಾರ್ಟಿ ಫೈವ್ ಡೇಸ್ ಬೇಬಿ ಇದ್ದಾಗ ತೊಗೊಂಬಂದಿರೋದು. ಆ ಮಗು ತೊಗೊಂಬಂದಿದ್ದ ದಿವಸನೂ ಕೂಡ ನಾನು ನೋಡಿದ್ದೆ, ತುಂಬ ಚಿಕ್ಕ ಮರಿ ಇತ್ತಿದು. ಇದಕ್ಕೆ ಕೇರಿಂಗ್ ತುಂಬಾ, ನಾನು ಅವ್ರಿಗೆ ಹೇಳಿದ್ದು ಕೇಳಿ ನನಗೆ ಅದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಏನಂತಂದರೆ ಬ ತುಂಬ ಚಿಕ್ಕದಿದ್ದಾಗ ಅದಕ್ಕೆ ವುಡ್ವರ್ಡ್ಸ್ ಮತ್ತು ಮಕ್ಕಳನ್ನ ನಾವು ಯಾವ ರೀತಿ ಕೇರ್ ಮಾಡ್ತೀವಿ, ಮಕ್ಕಳಿಗೆಲ್ಲನೂ ಒಂದು ಮಗು ಹಸು ಮಗು ಹುಟ್ಟಿದಾಗ ಯಾವ ರೀತಿ ಕೇರ್ ಮಾಡ್ತೀವಿ ಆ ಥರ ವುಡ್ವರ್ಡ್ಸ್, ಸರ್ಲ್ಯಾಕ್ ಎಲ್ಲನೂ ಕೂಡ ಟೈಮ್ ಟು ಟೈಮ್ ಹಾಕಬೇಕಂತೆ. ಜೊತೆಗೆ ಸ್ನಾನ ಕೂಡ ಒಂದು ಟೂ ಟೂ ಡೇಸ್ ತ್ರೀ ಡೇಸಿಗೆ ಒಂದು ಸರಿ ಮಾಡಿಸ್ತಾ ಇರಬೇಕಂತೆ. ಅದನ್ನು ಯಾವ ಥರ ಅಂದರೆ ನಾವು ಮಕ್ಳನ್ನ ಸಾಕ್ತೀವಲ್ಲ ಅಷ್ಟು ಕೇರ್ ಮಾಡಿ ಸಾಕಬೇಕು. ನಾನು ನಮ್ಮ ನಿಯರೇ ಹೇಳಿದ್ನಲ್ಲ, ನಮ್ಮ ರಿಲೇಟಿವ್ ಮನೇಲಿ ನೋಡಿದ್ದೀನಿ. ಯಾಕೆಂದರೆ ಅವ್ರು ನಮ್ಮ ನಮ್ಮನೆ ಹತ್ರನೇ ಇರೋದ್ರಿಂದ ನಾನು ನೋಡಿದ್ದೀನಿ ಅವರು ಯಾವ ರೀತಿ ಸಾಕ್ತಾರಂತ. ಅಂದರೆ ಕೇಳಿದೆ ನಾನು ಒಂದು ಸಲ ಅವ್ರನ್ನ, ಹೆಂಗೆ ಏನೇನು ಮೇಂಟೈನ್ ಮಾಡ್ತೀರಾ ಅಂತ. ಆವಾಗ ಅವರು ಅವರು ಕೂಡ ಇದನ್ನೇ ಹೇಳಿದರು, ಈ ಥರ ಎಲ್ಲ ಮೇಂಟೈನ್ ಮಾಡಬೇಕು ಅಂತ. ಜೊತೆಗೆ ಇದಕ್ಕೆ ಇಂಜೆಕ್ಷನ್ಸ್ ಕೂಡ ಮಂತ್ಲಿ ಇಂಜೆಕ್ಷನ್ಸ್ ಇರುತ್ತಂತೆ, ಫೋರ್ ಮಂತ್ಸ್ವರೆಗೂ ಮಂತ್ಲಿ ಇಂಜೆಕ್ಷನ್ಸ್ ಕೂಡ ಹಾಕಬೇಕು.
ಫೋರ್ ಮಂತ್ಸ್ವರೆಗೂ, ಆಮೇಲೆ ಇಯರ್ಲಿ ಒನ್ಸ್ ಏನೋ ಇರತ್ತಂತೆ. ಜೊತೆಗೆ ಈ ಕೂದಲು ಕೂಡ ನಾಯಿದು ಪ್ರತಿದಿನ ಕೂಮ್ ಮಾಡಲೇಬೇಕಂತೆ. ಮಾಡಿಲ್ಲ ಅಂದರೆ ಗಂಟುಗಳಾಗತ್ತಂತೆ ಮತ್ತು ಕೂದಲು ಉದುರತ್ತಂತೆ. ಹಾಗಾಗಿ ಡೈಲಿ ಕೂಮ್ನ ಮಾಡಬೇಕು. ಮತ್ತು ಫುಡ್ ವಿಷ ವಿಷಯಕ್ಕೆ ಬಂದರೆ ಇದಕ್ಕೆ ಟೈಮ್ ಟು ಟೈಮ್ ನಾವು ಯಾವ ಥರ ಟೈಮ್ ಟು ಟೈಮ್ ಊಟ ಮಾಡ್ತೀವೋ ಅದೇ ಥರ ಪೆಡಿಗ್ರಿ ಎಲ್ಲ ಹಾಕ್ತಾ ಬರ್ಬೇಕು. ಅಂದರೆ ಅದು ಚಿಕ್ಕದಿದ್ದಾಗ, ಬೇಬಿ ಇದ್ದಾಗ ಈ ಥರ ವುಡ್ವರ್ಡ್ಸ್ ಗ್ರೈಪ್ ವುಡ್ವರ್ಡ್ಸ್ ಮತ್ತು ಸೆರ್ಲ್ಯಾಕ್ ಎಲ್ಲ ಕೊಟ್ಟಿದ್ದಾರೆ. ಅದಾದಮೇಲೆ ದೊಡ್ಡದಾಗ್ತಾ ಆಗ್ತಾ ಮಾಮೂಲಿ ಪೆಡಿಗ್ರಿ ಎಲ್ಲ ಹಾಕಿ ಸಾಕ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಅದು ಸೆನ್ಸಿಟಿವ್ ಇರುತ್ತೆ ಅಂದರೆ ಒಂದು ಸ್ವಲ್ಪ ಧೂಳಿಗೆ ಹೋಗ್ಬಿಟ್ರೆ ಅದು ಮೂತಿ ಎಲ್ಲ ರ್ಯಾಷಸ್ ಆಗಿಬಿಡುತ್ತಂತೆ. ಅಷ್ಟು ತುಂಬ ಸೆನ್ಸಿಟಿವ್ ಇರುತ್ತಂತೆ. ಮಕ್ಕಳನ್ನ ನಾವು ಯಾವ ರೀತಿ ನೋಡ್ಕೋತೀವೋ ಅದೇ ಥರ ಅವರು ಇದನ್ನು ಸಾಕಿದ್ದಾರೆ. ನನಗೆ ಏನು ಅನ್ನಿಸ್ತಂದರೆ, ನಾನು ಅವ್ರಿಗೆ ಅದೇ ಹೇಳಿದೆ, ನಾನು ಪಕ್ ಒಂದು ಪಕ್ಷ ಒಂದು ಮಗುನ ಸಾಕ್ಬಿಡ್ತೀನಿ, ಆದರೆ ನಾಯಿನ ಮಾತ್ರ ಸಾಕಲ್ಲ ಅಂತ. ಏನೋ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಆಮೇಲೆ ನನಗೆ ಇಷ್ಟ ಆಗಲ್ಲ. ಅದೇ ಇವ್ರು ಹೇಳಿದ್ರಲ್ವ, ಈಗ ಅಟ್ಲೀಸ್ಟ್ ಒಂದು ದಿವಸ ನಾವು ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರೋಕ್ಕಾಗತ್ತಾ? ಒಂದಿನ ಕೂಮ್ ಒಂದಿನ ಟೂ ಡೇಸ್ ಟು ಕೂಮ್ ಮಾಡಿಲ್ಲ ಅಂದರೆ ಕೂದಲು ಉದುರತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಸ್ವಲ್ಪ ನನಗೆ ಹೈಜೀನ್ ಅಂತ ಅನಿಸಲ್ಲ. ಹಾಗಾಗಿ ನನಗೆ ಸಾಕೋಕೆ ಇಷ್ಟ ಇಲ್ಲ. ಆದರೆ ಆದರೆ ನನ್ಗೆ ಈ ನಾಯಿ ನೋಡಿದಾಗ ಏನು ಅನ್ನಿಸ್ತಂದರೆ, ಎಷ್ಟು ಕ್ಯೂಟ್ ಅಂದರೆ ಅದು ನಾವು ಹೇ ಅವ್ರು ಏನು ಹೇಳ್ತಾರೆ, ನನ್ನ ಅಕ್ಕ ಅಕ್ಕನ ಮಗ ಏನು ಹೇಳ್ತಾರೆ ಅದೇ ಥರ ಬಿಹೇವ್ ಮಾಡುತ್ತದು. ಕುತ್ಕೋ ಅಂದರೆ ಕುತ್ಕೊಳ್ಳುತ್ತೆ, ಬಾ ಅಂದರೆ ಬರುತ್ತೆ. ಅದಕ್ಕೆ ಅವರು ಇವ್ರು ಮಾತಾಡೋದಕ್ಕೆಲ್ಲ ಅದು ರಿಯಾಕ್ಟ್ ಮಾಡ್ತಾಯಿತ್ತು. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಹಾಗೆ ಕೆಲವೊಬ್ಬರಿಗೆ ಕ್ರೇಜ್ ಇರುತ್ತೆ ನಾಯಿ ಮರಿಗಳನ್ನ ಸಾಕೋದು. ಅಂದರೆ ನಾನು ತಪ್ಪು ಅಂತ ಹೇಳಲ್ಲ, ಅದು ಅವ್ರವ್ರ ಖುಷಿಗೆ ಬಿಟ್ಟಿದ್ದು. ಮಕ್ಳ ಥರ ಸಾಕಿರ್ತಾರೆ. ಕೆಲವೊಂದು ಸರಿ ಹೆತ್ತ ಮಕ್ಕಳಾಗಲ್ಲ, ಆದರೆ ನಾಯಿ ಮರಿಗಳು ನಮ್ಮನ್ನು ಎಷ್ಟೋ ಸಂದರ್ಭದಲ್ಲಿ ಚೆನ್ನಾಗಿ ಕೇರ್ ಮಾಡಿದ್ವು ಅಂತ ಹೇಳ್ತಾರೆ. ಅದನ್ನು ಕೇಳಿದಾಗ ಖುಷಿ ಆಗುತ್ತೆ. ಅದು ನನಗೆ ಈ ನಾಯಿ ಮರಿ ನೋಡಿದಾಗ ತುಂಬ ಕ್ಯೂಟ್ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ಕೊಂಡು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.